ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಗಾಣದಹುಣಸೆ ಗ್ರಾಮದ ಆಶ್ರಯ ನಿರಾಶ್ರಿತರ ವೃದ್ಧ ಅಂಗವಿಕಲರ ಸೇವಾ ಆಶ್ರಮದ ಅನಾಥರಿಗೆ ತಾವರೆಕೆರೆ ಗ್ರಾಮ ಮಹಿಳಾ ಘಟಕದ ಕಿಟ್ಟಿ ಪಾರ್ಟಿ ವತಿಯಿಂದ ಸೀರೆ, ಪಾತ್ರೆ, ದಿನಸಿ ನಿರಾಶ್ರಿತರ ಆಶ್ರಮದ ಗೀತಮ್ಮ ಅವರಿಗೆ ಕೊಡುವ ಮುಖಾಂತರ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಸಹಾಯ ಮಾಡುತ್ತೇವೆ ಎಂದು ತಿಳಿಸಿದರು. ಲೇಟ್ ಭಾರತಿ ನಾಯಕ್ ಅವರ ಕನಸು ಆಶ್ರಮ ಕಟ್ಟಬೇಕೆಂದು ಫೌಂಡೇಶನ್ ಹಾಕುವಷ್ಟರಲ್ಲಿ ಅನಾರೋಗ್ಯದಿಂದ ನಮ್ಮೆಲ್ಲರ ಬಿಟ್ಟು ಅಗಲಿದ್ದಾರೆ. ಈ ತಾಯಿಗೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸೋಣ. ಈ ಸಂದರ್ಭದಲ್ಲಿ ತಾಯಿ ರಂಗಮ್ಮ, ಸ್ನೇಹಿತ ಮಂಜುನಾಥ್, ಜಯಮ್ಮ, ನಾಗರತ್ನಮ್ಮ, ಭಾಗ್ಯಮ್ಮ, ಸುನಂದಮ್ಮ, ಸವಿತಾ, ಸತ್ಯಭಾಮ, ಲಕ್ಷ್ಮಿ ಉಪಸ್ಥಿತರಿದ್ದರು.
ನನ್ನ ಹೆಸರು ನಾಗರತ್ನ. ಈ ಎಲ್ಲ ವಸ್ತುಗಳನ್ನು ಕೊಡ್ತಿರೋಂಥ ಭಾರತಿಯ ಆತ್ಮೀಯ ಗೆಳತಿ ನಾನು. ಅನಾರೋಗ್ಯದಿಂದ ಅವಳು ಮರಣ ಹೊಂದಿದ್ಲು. ಈ ಥರದ್ದೇ ಒಂದು ಆಶ್ರಮ ನಡೆಸಬೇಕು ಅಂತ ಆಸೆ ಇತ್ತು. ಅವಳ ಆಸೆ, ಅವಳ ಉಪಯೋಗಿಸ್ತಕ್ಕಂಥ ವಸ್ತುಗಳನ್ನು ಕೊಟ್ಟು ಈ ಆಸೆನ ಬೇರೆಯವ್ರ ಮೂಲಕ, ಅಂದರೆ ಅವ್ರ ತಾಯಿ ಮೂಲಕ, ಅವರ ಹಿತೈಷಿ ಅವರಾದಂಥ ಮಂಜಣ್ಣ ಅವ್ರ ಮೂಲಕ ಮತ್ತು ನಮ್ಮೆಲ್ಲರ ಮೂಲಕ ಅವಳ ಆಸೆನ ಈಡೇರಿಸ್ಕೊಳ್ತಾ ಇದ್ದಾಳೆ. ಇಷ್ಟೇ ನನ್ನ ಕೈಲಿ ಮಾತಾಡೋಕ್ಕಾಗೋದು. Thank you.
ಆಶ್ರಯ ನಿರಾಶ್ರಿತರ ಆಶ್ರಮ, ಗಾಣದಹುಣಸೆ ಗ್ರಾಮ, ನೇರಲಗುಡ್ಡ ಹತ್ರ ಬರುತ್ತೆ, ಶಿರಾ ತಾಲೂಕು, ಬುಕ್ಕಪಟ್ಟಣ ಹೋಬಳಿ. ಸ್ನೇಹಿತರೆ, ನಾನು ವಿಶೇಷವಾಗಿ ಇವತ್ತು ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿದ್ದೀನಿ. ವಿಶೇ ಇವತ್ತು ಇಲ್ಲಿ ನಮ್ಮೆಲ್ಲ ಮಹಿಳೆಯರ ಗ್ರೂಪ್ ಏನಿದೆ, ಎಲ್ಲ ಗ್ರೂಪು ಸೇರಿ ನಮ್ಮ ಆಶ್ರಮಕ್ಕೆ ಹೋದ ವಾರದಲ್ಲಿ ಬಂದಿದ್ದರು. ಇವತ್ತಿನ ದಿನ ಅವರು ಒಂದು ಪಣ ತೊಟ್ಟು ಬಂದಿದ್ರು, ನಮ್ಮಿಂದ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚಾದ ಸಹಾಯ ನಾನು ಆಶ್ರಮಕ್ಕೆ ಮಾಡ್ತೀವಿ ಅಂತ ಎಲ್ಲ ಮಹಿಳೆಯರು ಕೂಡ ಹೇಳಿ ಬಂದಿದ್ದರು. ಮಹಿಳೆಯರ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಇದೇ ಸಾಕ್ಷಿ. ಇವತ್ತು ಇವರ ಪ್ರಾಣ ಸ್ನೇಹಿತೆ ಭಾರತಿ ನಾಯಕ್ ಅನ್ನೋ ಅಮ್ಮ ಆಶ್ರಮ ಮಾಡಬೇಕು ಅನ್ನೋ ಆಸೆನೂ ಇತ್ತು. ಆಶ್ರಯ ಫೌಂಡೇಶನ್ ಅಂತ ಒಂದು ಫೌಂಡೇಶನ್ ಕೂಡ ಹಾಕಿದ್ರು. ಹಾಕಿ ಅವರ ಅನಾರೋಗ್ಯದಿಂದ ಕಾರಣಾಂತರದಿಂದ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಆದ್ದರಿಂದ ಅವಳ ಆಸೆನ ನಾವು ಬೇರೆಯವ್ರು ನಡೆಸ್ತಾ ಇದ್ದೀರಲ್ಲ, ನಮ್ಮ ಸುತ್ತಮುತ್ತನೇ ನಡೆಸ್ತಾ ಇದ್ದೀರಾ, ನಿಮ್ಗೆ ಕೊಡೋದ್ರ ಮೂಲಕ ಆದರೂ ಆ ತಾಯಿ ಆಸೆನ ನೆರವೇರಿಸ್ತೀವಿ ಅಂತ ಎಲ್ಲ ಸ್ನೇಹಿತೆಯರು ಸೇರಿ ನಮ್ಮನ್ನು ಕರೆದು ಅವರ ಆಶ್ರಮಕ್ಕೆ ಏನು ತೆಗೆದಿಟ್ಟಿದ್ರು, ಅವ್ರೇನು ಉಪಯೋಗಿಸ್ತಿದ್ರು ಪ್ರತಿಯೊಂದು ವಸ್ತುನ ನಮಗೆ ಕೊಡ್ತಿದ್ದಾರೆ. ಈ ವಿಷ ಇದರಲ್ಲಿ ಆ ತಾಯಿ ಭಾರತಿ ಅಮ್ಮನಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ನಮ್ಮೆಲ್ಲ ದೇವ್ರ ಮಕ್ಕಳ ಪರವಾಗಿ ಕೇಳ್ಕೊತೀನಿ. ಇಲ್ಲಿಗೆ ನಮ್ಮನ್ನು ಕರೆಸಿ ಇದನ್ನೆಲ್ಲ ಹೇಳಿ ಅವ್ರ ಕುಟುಂಬಸ್ಥರಿಗೆ ಕೊಡಿಸ್ತಿರುವಂಥ ಪ್ರತಿಯೊಬ್ಬರು ಆ ತಾಯಿಯ ಸ್ನೇಹಿತೆಯರಿಗೂ ಕೂಡ ಮತ್ತು ನನ್ನ ತಾಯಂದ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಇದೆಲ್ಲ ಹೇಗೆ ಸಾಧ್ಯ ಅಂದರೆ Prabha News, Sira public news, ಪ್ರತಿಯೊಬ್ಬ ಮಾಧ್ಯಮ ವೃಂದದಿಂದ ನನಗೆ ಇದು ಸಾಧ್ಯವಾಯಿತು. ಇವತ್ತೇನು ಒಂದು ಮಟ್ಟಕ್ಕೆ ನನ್ನನ್ನು ಒಂದು ಗುರ್ತು ಮಾಡ್ತಾರೆ, ಶಿರಾ ತಾಲೂಕಲ್ಲಿ ಒಂದು ಆಶ್ರಮ ಇದೆ ಅಂತ ಗುರುತಿಸ್ತಾರೆ ಅಂದರೆ ಪ್ರತಿಯೊಂದು ಮಾಧ್ಯಮ ಮಿತ್ರರ ವೃಂದ ಪ್ರತಿಯೊಬ್ಬರು ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ನಮ್ಮ ಊರು ತಾವರೆಕೆರೆ ಗ್ರಾಮ. ಈ ದಿನ ಈ ಒಂದು ವಿಡಿಯೋ ಮಾಡ್ತಿರೋದು ಉದ್ದೇಶ ಏನಂದರೆ, ನಾವು ಭಾರತಿ ನಾಯಕ್ ಅನ್ನೋರ ಮನೆಗೆ ಭೇಟಿ ಮಾಡಿದ್ವಿ. ಇವರು ಕಳೆದ ಒಂದು ನಮ್ಮ ನಗಲಿ ಒಂದು ವರ್ಷ ಆಗಿದೆ ಇವರು ಮರಣವನ್ನು ಹೊಂದಿದ್ದಾರೆ. ಇವ್ರದ್ದು ಏನಿತ್ತು ವಸ್ತುಗಳು ಅದನ್ನು ಒಂದು ನಮ್ಮ ತಾವರೆಕೆರೆ ಗ್ರಾಮದ ಪಕ್ಕದಲ್ಲೇ ಆಗಿರುವಂಥ ಅನಾಥಾಶ್ರಮಕ್ಕೆ ಕೊಡಬೇಕೆಂದು ಅವ್ರ ತಾಯಿ ನಿರ್ಧರಿಸಿರ್ತಾರೆ. ಅದಕ್ಕೋಸ್ಕರ ನಾವು ಅನಾಥ ಅನಾಥಾಶ್ರಮ ನಡೆಸ್ತಿರೋಂಥ ಗೀತಾ ಮೇಡಮ್ ಕಾಲ್ ಮಾಡಿ, ಮೇಡಮ್ ಈ ಥರ ಹೇಳಿದ್ದಾರೆ ಅವ್ರ ತಾಯಿಯವರು, ಹಿಂಗೆ ಭಾರತಿ ನಾಯಕ್ ಅನ್ನೋರು ಅವ್ರಿಗೂ ಒಂದು ಆಶ್ರಮ ಮಾಡಬೇಕು ಅನ್ನೋದೊಂದು ಆಸೆ ಇತ್ತು. ಅವರು ಆಶ್ರಯ ಫೌಂಡೇಶನ್ ಅನ್ನೋ ಒಂದು ಆಶ್ರಯ ಆಶ್ರಮವನ್ನು ಉದ್ ಉದ್ಘಾಟನೆ ಮಾಡಿದರು. ಬಟ್ ಅವ್ರಿಗೆ ಅನಾರೋಗ್ಯದ ಕಾರಣದಿಂದ ಅವರು ಮರಣ ಹೊಂದಿದ್ರು. ಆದರೆ ದಯವಿಟ್ಟು ಅವ್ರದ್ದು ಏನಿದೆಯೋ, ಅವರು ಆಶ್ರಮಕ್ಕಂತ ಮಾಡಿದಂಥ ವಸ್ತುಗಳು ಏನಿದೆಯೋ ದಯವಿಟ್ಟು ನಿಮ್ಮ ಆಶ್ರಮಕ್ಕೆ ತಗೊಂಡೋಗಿರೋದು ಬನ್ನಿ ಅಂತ ಹೇಳಿದಾಗ ಅವರು ಇವತ್ತು ಆ ಮನೆಗೆ ಭೇಟಿ ಮಾಡಿದ್ದಾರೆ. ಅವ್ರು ಭೇಟಿ ಮಾಡಿ ಇವಾಗ ಅವರು ಒದಗಿಸಿದಂಥ ಆಶ್ರಮಕ್ಕೋಸ್ಕರ ಒದಗಿಸಿದಂಥ ವಸ್ತುಗಳನ್ನೆಲ್ಲ ಅವರು ತೆಗೆದಿಟ್ಟಿದ್ದಾರೆ. ಆಯಿತು, ಅವ್ರಿಗೆ ಹೇಳ್ರಿ ಗೀತಾ ಮೇಡಮ್ಗೆ ಬಂದು ತೊಗೊಂಡೋಗ್ಲಿ ಅಂತ ಹೇಳಿರು. ಇವತ್ತು ಅವ್ರನ್ನ ನಾವು ಕರೆಸಿ ಇವತ್ತು ಅವರ ವಸ್ತುಗಳನ್ನೆಲ್ಲ ಅವರಿಗೆ ಕೊಡ್ತಾ ಇದ್ದೀವಿ ಆ ಆಶ್ರಮಕ್ಕೆ. ಅವರ ಆಸೆಯಂತೆಯೇ ಅವರಂತೂ ಆಶ್ರಮ ನಡ್ಸೋಕ್ಕಾಗಲಿಲ್ಲ, ಬಟ್ಟು ಅವ್ರ ಆಶ್ರಮ ನಡೆಸ್ತಿರೋರ್ಗನ ಇದು ತಲುಪಲಿ ಅಂತ ಹೇಳ್ಬಿಟ್ಟು ಈ ಉದ್ದೇಶದಿಂದ ಅವ್ರ ತಾಯಿ ಇಲ್ಲ ನಾನು ಕೊಡ್ತೀನಿ ಕರೆಸ್ರಿ ಅವ್ರನ್ನ ಅಂತ ಹೇಳ್ಬಿಟ್ಟು ಈ ಕರೆಸಿ ಇವತ್ತು ಅವ್ರಿಗೆ ಅದ ಅವರ ವಸ್ತುಗಳನ್ನೆಲ್ಲ ಸೀರೆ ಏನು ಸೀರೆ ಮತ್ತು ಪಾತ್ರೆ ಆಮೇಲೆ ಶೀಲ್ಡು ಇನ್ನೂ ಅನೇಕ ವಸ್ತುಗಳನ್ನು ಇವತ್ತು ಅವರಿಗೆ ಕೊಡ್ತಾ ಇದ್ದಾರೆ. ಈ ಮೂಲಕ ಈ ಅನಾಥಾಶ್ರಮಕ್ಕೆ ಅವರಂತೂ ನಡ್ಸೋಕ್ಕಾಗಲಿಲ್ಲ, ನಡೆಸ್ತಿರೋಂಥ ಗೀತಾ ಮೇಡಮ್ ಆಶ್ರಮಕ್ಕೆ ಕೊಟ್ಟು ಅವರಿಗೆ ಒಂದು ಒಳ್ಳೆಯದಾಗಲಿ, ಅವರು ಸತ್ತಿರೋದಕ್ಕೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಬಿಟ್ಟು ಇವತ್ತು ಅವ್ರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀವಿ.